ಎಲ್ಲರಿಗೂ ಹೊಸ ನರೀಪುರದ ಗ್ರಾಮದ ಜನತೆಗೆ ನಮ್ಮ ಕೆ ಆರ್ ಎಸ್ ಪಕ್ಷದ ಪರವಾಗಿ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೇನೆ. ಆ, ಇವತ್ತು ಟಿ ನರಸೀಪುರ ತಾಲೂಕಿನಾದ್ಯಂತ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ರೈತ ಚೈತನ್ಯ ಯಾತ್ರೆ ಮತ್ತು ಸದಸ್ಯತ್ವ ಅಭಿಯಾನ ಅಂದ್ರೆ ನಮ್ಮ ಗುರುಮೂರ್ತಿ ಸರ್ ಮತ್ತು ನಮ್ಮ ಸೋಮಸುಂದರ್ ಸರ್ ಮತ್ತು ನಮ್ಮ ರವೀಂದ್ರ ಸರ್ ಅವರ ನೇತೃತ್ವದಲ್ಲಿ ಇಡೀ ಎಂಟೈರ್ ನರಸೀಪುರ ಬೆಳಗ್ಗೆಯಿಂದನೂ ಕೂಡ ನಾವು ನರಸೀಪುರ, ಕಲ್ಕಾಡು ಇದೇ ರೀತಿ ಎಲ್ಲಾ ಹೋಬಳಿಗಳು ಮತ್ತು ಗ್ರಾಮಗಳಿಗೆಲ್ಲ ವಿಸಿಟ್ ಮಾಡ್ಕೊಂಡು ಬಂದಿದ್ದೀವಿ. ಇವತ್ತು ನಾವು ಹೊಸ ನರೀಪುರ ಗ್ರಾಮಕ್ಕೆ ಬಂದಿದ್ದೇವೆ. ಇಲ್ಲಿಗೆ ನಿಮ್ಗೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಅಂದ್ರೆ ಏನು? ಈಗ ಕೆಲವರೆಲ್ಲ ಸೋಷಿಯಲ್ ಮೀಡಿಯಾ ಯೂಸ್ ಮಾಡೋರಿಗೆಲ್ಲ ಗೊತ್ತು, ದೊಡ್ಡ ಫೋನ್ ಯೂಸ್ ಮಾಡೋರ್ಗೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಏನೇನು ಕೆಲಸ ಮಾಡ್ತಾವೆ ನಮ್ಮ ಕರ್ನಾಟಕದಲ್ಲಿ, ಸಾರ್ವಜನಿಕರಿಗೆ ಯಾವ ತರ ಕೆಲಸ ಮಾಡ್ತಾರೆ ಮತ್ತೆ ನಮ್ಮವರ ತರ ಯಾವ ರೀತಿ ಧ್ವನಿ ಎತ್ತದ ಅನ್ನೋದು ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ತಾರೆ ಅಂತೆಲ್ಲ ಗೊತ್ತಿದೆ. ನಾವು ಇವತ್ತು ಹೊಸ ನರೀಪುರದಲ್ಲಿ ಏನಪ್ಪಾ ಅಂತಂದ್ರೆ ನಮ್ಮ ನಮ್ಮ ಇದೇ ಗುರುಸಿದ್ದನವರು, ನಿಮ್ಮ ಗ್ರಾಮದ ಯುವಕರಾಗಿರುವಂತಹ ಗುರು ಎಂ ಗುರುಸಿದ್ದನವರು ನಮ್ಮ ತಾಲೂಕಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿ ಒಂದು ಹುದ್ದೆಯನ್ನು ಪಡೆದಿದ್ದಾರೆ. ನಿಮ್ಗೆ ಗೊತ್ತು, ನಿಮ್ಮ ಗ್ರಾಮದಲ್ಲಿ ಯಾವುದೋ ಒಂದು ಲೈಟ್ ಕಂಬ ಮುರಿದೋಗುತ್ತೆ, ಇಲ್ಲಿ ಸುಮಾರು ಲೈಟ್ ಕಂಬ ಎಲ್ಲ ಮುರಿದೋಗುತ್ತೆ. ಅವಾಗ ಗುರುಸಿದ್ದವರು ಆ ಮತ್ತೆ ಇಲ್ಲಿನ ಯಾರು ರಾಘವೇಂದ್ರ ಇರ್ಬೋದು, ಸುಮಾರು ಈ ಗ್ರಾಮದಲ್ಲಿ ಸುಮಾರು ಜನ ಕೂಡ ಏನು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಸದಸ್ಯತ್ವವನ್ನು ಪಡೆದುಕೊಂಡಿದ್ದಾರೆ. ಎಲ್ಲರೂ ಕೂಡ ಎಲ್ಲರೂ ಕೂಡ ಸೇರಿ ಒಗ್ಗಟ್ಟಾಗಿ ನಮ್ಮ ಕೆ ಬಿ ಹೋಗಿ ಲೆಟರ್ ಕೊಟ್ಟ ಮೇಲೆ, ಸೊ ಕೆ ಬಿ ಲೆಟರ್ ಕೊಟ್ಟು ಒಂದು ವಾರಕ್ಕೆ ಇಲ್ಲಿ ಕಂಬಗಳೆಲ್ಲ ಚೇಂಜ್ ಮಾಡಿದ್ದಾರೆ. ಗೊತ್ತಲ್ಲ ನಿಮ್ಗೆ, ಇಲ್ಲಿ ಆಲ್ಮೋಸ್ಟ್ ನಾವು ಅದಕ್ಕೆ ಸಂಬಂಧಪಟ್ಟಂಗೆ ಆ ಲೆಟರ್ಗಳು ಕೂಡ ಹಾಕಿದೀವಿ. ಒಂದು ವಾರದಲ್ಲೇ ಕೂಡ ಇಲ್ಲಿ ಏನಾಯ್ತು, ಕಂಬಗಳೆಲ್ಲ ಚೇಂಜ್ ಆಯ್ತು. ಸೊ ಆ ರೀತಿ ಇಲ್ಲಿ ನಿಮ್ಮ ಗ್ರಾಮದಲ್ಲಿರುವಂತಹ ಯುವಕರುಗಳು ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಸದಸ್ಯರಾಗಿ ಇಲ್ಲಿ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಸೊ ಮುಂದಿನ ಚುನಾವಣೆಗಳಲ್ಲಿ ನಿಮ್ಗೆ ಗೊತ್ತು, ಈಗೆಲ್ಲ ಏನು ಅಂತಂದ್ರೆ ಈಗ ಒಂದು ಗ್ರಾಮಕ್ಕೆ ಹೋಗ್ತೀರಾ ಅಥವಾ ಅದು ಒಂದು ಪಂಚಾಯತ್ಗೆ ಹೋಗ್ತೀರಾ, ಒಂದು ಪಂಚಾಯತ್ ಹೋಗ್ಬೇಕಾದ್ರೆ ಒಂದು ಈ ಸೊತ್ತು ಇರ್ಬೋದು, ಅಥವಾ ಏನು ಇನ್ನೊಂದೇನೋ ಸರ್ ಒಂದು ಸ್ವಚ್ಛತೆ ಮಾಡಿಸ್ಬೇಕಾಗಿರ್ಬೋದು, ಅಥವಾ ಒಂದು ಗ್ರಾಮಗಳಲ್ಲಿ ಏನು ವಿದ್ಯುತ್ ಬಲ್ಪಿಂಗ್ ಇರ್ಬೋದು, ಈ ರೀತಿ ಹಲವಾರು ಸಮಸ್ಯೆಗಳು ನಿಮ್ಮ ಗ್ರಾಮದಲ್ಲಿ ಏನ್ ಮಾಡ್ತವೆ, ಎದ್ದು ಕಾಣಿಸುತ್ತೆ. ನೀವು ಹೋಗಿ ಹೇಳಿ, ಸರ್ ನಮ್ ಗ್ರಾಮದಲ್ಲಿ ಬಲ್ಪಿಲ್ಲ ಸರ್, ಸರ್ ನಮ್ ಗ್ರಾಮದಲ್ಲಿ ಸ್ವಚ್ಛತೆ ಇಲ್ಲ ಅಂತ ಹೋಗಿ ನೀವು ಪಿ ಡಿ ಹೇಳಿ, ಪಿ ಡಿ ಏನ್ ಮಾಡ್ತಾರೆ ಗೊತ್ತಾ, ಆಯ್ತು ನೋಡೋಣ ಬಿಡ್ರಿ, ಮಾಡೋಣ ಬಿಡ್ರಿ, ಈ ರೀತಿ ಅವರು ಹೇಳ್ತಾ ಇರ್ತಾರೆ ಹೊರತು ಯಾವುದೇ ಕಾರಣಕ್ಕೂ ಅವ್ರು ಏನ್ ಮಾಡ್ತಾರೆ, ಬಂದು ಯಾವುದೇ ಕಾರಣಕ್ಕೂ ಕೆಲಸ ಮಾಡ್ಕೊಡಲ್ಲ.
ಊರಿನ ಮೆಂಬರ್ನಾದ ಇವ್ರನ್ನೇ ಗೆಲ್ಸಿ ಅಂತ ಹೇಳಿ.
ಸೊ ಅದೊಂದು. ಮತ್ತೆ ಇದೇ ಅಂತ ನೀವು ಯಾವುದೇ ಗ್ರಾಮ ಪಂಚಾಯತಿಗಳಿಗೆ ವಿಸಿಟ್ ಮಾಡಿದ್ರು ಕೂಡ ನೀವು ಏನ್ ಮಾಡ್ತಾರೆ ಅಂತಂದ್ರೆ, ನಿಮ್ಗಳಿಗೆ ಅವರು ಮಾಡೋಣ ಬಿಡಿ, ಹೋಗೋಣ ಬಿಡಿ ಅಂತ ಹೇಳ್ತಾರೆ ಹೊರತು ಅವರು ನಾವು ಕಟ್ಟುವಂತ ತೆರಿಗೆ ಹಣದಿಂದ ಅವರು ಸಂಬಳ ತಗೋತಾರುವಂತದ್ದು. ಯಾರು ಇವತ್ತು ನಾವು ಯಾರು ಅಧಿಕಾರಿಗಳಂತ ಇಟ್ಕೊಂಡಿದ್ದೀವಿ ನೋಡಿ, ಅವ್ರಿಗೆ ಅಧಿಕಾರಿಗಳು ನಮ್ಮ ಸಾರ್ವಜನಿಕರನ್ನು ಸೇವೆ ಮಾಡ್ಲಿ ಅಂತ ನಾವು ಅವ್ರಿಗೆ ಅಧಿಕಾರ ಕೊಟ್ಟಿರುವಂತದ್ದು ಹೊರತು ನಾವು ಹೋಗಿ ಅವ್ರ ಮುಂದೆ ತಲೆ ಕೆರೆಯುವಂತದ್ದಾಗ್ಲಿ, ಮಾಡ್ಕೊಡಿ ಸರ್ ಹಂಗೆ ಹಿಂಗೆ ಅಂತ ಅವ್ರು ಹೇಳ್ದಂಗೆ ನಾವು ಕೇಳುವಂತದ್ದಲ್ಲ. ಅವ್ರು ಬಂದಿರೋದು ಏನಕ್ಕೆ ಪಂಚಾಯತಿಲಿ ಇರ್ಬೋದು, ತಾಲೂಕ್ ಪಂಚಾಯತಿಲಿ ಇರ್ಬೋದು, ಯಾರೇ ಸರ್ಕಾರಿ ಅಧಿಕಾರಿಗಳು ಇರ್ಬೋದು, ಏನಕ್ಕೋಸ್ಕರ ಬಂದಿದ್ದಾರೆ ಅವರು? ಸಾರ್ವಜನಿಕರ ಸೇವೆ ಮಾಡೋಕ್ಕೋಸ್ಕರ. ಸಾರ್ವಜನಿಕರ ಸೇವೆ ಮಾಡ್ಲಿ ಅಂತಾನೆ ಸರ್ಕಾರದಿಂದ ನಾವು ಕಟ್ಟುವಂತ ತೆರಿಗೆ ಹಣದಿಂದ ಅವ್ರಿಗೆ ಏನ್ ಕೊಡ್ತಾ ಇದಾರೆ, ಸಂಬಳ ಕೊಡ್ತಾ ಇದಾರೆ. ಅದು ಪ್ರತಿಯೊಬ್ಬರು ಕೂಡ ಗೊತ್ತಿರ್ಬೇಕು.
ನಾವೆಲ್ಲ ಏನ್ ಮಾಡ್ತೀವಿ, ಸರ್ ಸರ್ ಅನ್ಕೊಂಡು ನಾವು ಅವ್ರು ಹೇಳಿದಕ್ಕಿಂತ ನಾವ್ ಏನ್ ಮಾಡ್ಕೊ ಬರ್ತಾ ಇರ್ತೀವಿ, ತಲೆ ಕೆರ್ಕ ಬರ್ತಾ ಇರ್ತೀವಿ. ಏನಕ್ಕೆ ಅಂತಂದ್ರೆ ನಮ್ಗೆ ಕಾನೂನಿನ ಅರಿವು ಕಮ್ಮಿ ಇದೆ. ಅದಕ್ಕೋಸ್ಕರ ನಾನು ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಏನ್ ಮಾಡ್ತೇವೆ ಅಂತಂದ್ರೆ ಪ್ರತಿಯೊಂದು ಗ್ರಾಮಗಳಿಗೂ ಕೂಡ ವಿಸಿಟ್ ಮಾಡಿ, ಸೊ ಅಲ್ಲಿ ನಡೀತಿರುವಂತಹ ಸರ್ಕಾರಿ ಏನು ಅಲ್ಲಿ ನಡೀತಿರುವಂತಹ ಮೋಸ ಇರ್ಬೋದು ಅಥವಾ ಸಾರ್ವಜನಿಕರಿಗೆ ಯಾವ ತರ ಎಲ್ಲ ತೊಂದರೆ ಆಗ್ತದೆ ಸರ್ಕಾರಿ ಅಧಿಕಾರಿಗಳಿಂದ, ಅದ್ರ ಬಗ್ಗೆ ಹೆಚ್ಚೆಚ್ಚು ಅವ್ರಿಗೆ ಮಾಹಿತಿ ಕೊಟ್ಟು, ಸೊ ನೀವು ಕೂಡ ನಿಮ್ಮ ಗ್ರಾಮಗಳಲ್ಲೂ ಕೂಡ ನೀವು ಪಂಚಾಯತಿಗೆ ಹೋಗಿ ಅಲ್ಲಿ ಹೋಗಿ ನೀವು ಪ್ರಶ್ನೆ ಮಾಡ್ಬೋದು ಅನ್ನೋದನ್ನ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಪ್ರತಿಯೊಬ್ಬರಿಗೂ ಕೂಡ ಏನು ತರಬೇತಿಯನ್ನು ಕೊಡೋದಾಗ್ಲಿ, ಒಂದು ಲೀಡರ್ಶಿಪ್ ನ ಬೆಳೆಸುವಂತದ್ದಾಗ್ಲಿ ಮಾಡ್ತಿರೋ ಪಕ್ಷ ಅಂದ್ರೆ ಅದು ಏಕೈಕ ಪಕ್ಷ ಅಂದ್ರೆ ಅದು ನಮ್ಮ ಕೆ ಆರ್ ಎಸ್ ಪಕ್ಷ ಮಾತ್ರ. ಅರ್ಥ ಆಗ್ತದಲ್ಲ? ಸೊ ನೀವು ಎಲ್ಲೇ ಹೋದ್ರು ಅಷ್ಟೇ ಯಾರಿಗೂ ತಲೆ ಏನು ತಲೆಕೆರೆ ಸವಸ ಇಲ್ಲ. ಯಾಕಂತಂದ್ರೆ ನಾವು ಕಟ್ಟುವಂತ ತೆರಿಗೆ ಹಣದಿಂದನೇ ಇವತ್ತು ನೀವು ನೋಡೋದು, ಒಂದು ಹಾಸ್ ತಗೋತೀನಿ ಅಂದ್ರೆ ಕೂಡ ಟ್ಯಾಕ್ಸ್, ಒಂದ್ ಪೆನ್ ತಗೋತೀನಿ ಅಂದ್ರೆ ಟ್ಯಾಕ್ಸ್, ನೀವು ಇವತ್ತು ಒಂದು ಬುಕ್ಸ್ ಕೊಡಿರ್ಬೋದು, ನಿಮ್ಮ ಮಕ್ಕಳಿಗೆ ಒಂದು ಪೆನ್ ತಗೋತೀನಿ ಅಂದ್ರೆ ಕೂಡ ಏನಕ್ಕೆ ಅದಕ್ಕೆ ಟ್ಯಾಕ್ಸ್, ಪ್ರತಿಯೊಂದಕ್ಕೂ tax tax tax. Without tax ಏನು ಟ್ಯಾಕ್ಸ್ ಇಲ್ದನೂ ಕೂಡ ಏನು ಯಾವ್ದು ಕೂಡ ಫ್ರೀಯಾಗಿ ಸಿಗಲ್ಲ. ಸೊ ನಾವು ಕಟ್ಟುವಂತ ತೆರಿಗೆ ಹಣದಿಂದನೇ ಅವ್ರಿಗೆಲ್ಲ ಏನ್ ಬರ್ತದೆ, ಸಂಬಳ ಬರ್ತದೆ. ಸೊ ಅದನ್ನ ನಾವು ತಲೆಯಲ್ಲಿ ಇಟ್ಕೊಂಡು ನಾವು ಅಧಿಕಾರಿಗಳಿಗೆ ಎದುರುವಂತ ಅವಶ್ಯಕತೆ ಇಲ್ಲ. ಅವ್ರು ಬಂದಿರೋದು ನಮ್ಮ ಸಾರ್ವಜನಿಕರು ಸೇವೆ ಮಾಡ್ಲಿ ಅಂತ ಅದಕ್ಕೋಸ್ಕರ ನೀವು ಗ್ರಾಮ ಪಂಚಾಯತ್ಗಳಲ್ಲಿ. ಸೊ ಯಾಕಂತಂದ್ರೆ ಇಲ್ಲಿ ಕೆಲವರು ಈಗ ಇಂಥ ಯುವಕರನ್ನ ಇಂಥ ಯುವಕರನ್ನ ನೀವು ಗೆಲ್ಸಾಗ ಏನಾಗುತ್ತೆ, ಸೊ ಮುಂದಿನ ದಿನಗಳಲ್ಲಿ ಇವರು ಕೂಡ ಕಾನೂನು ಅರಿವು ಇರೋದ್ರಿಂದ ಯಾರಾಗ್ಲಿ, ಸೊ ಯುವಕರಾಗಿತ್ತಂತಂದ್ರೆ ಈಗ ನಮ್ಮ ಗುರುಸಿದ್ದವರು ಇರ್ಬೋದು ಅಥವಾ ನಮ್ಮ ಪಕ್ಷದಲ್ಲಿ ಇನ್ನೂ ಸುಮಾರು ಜನ ಇದ್ದಾರೆ. ಈ ಈ ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಂತೂ ನಿನ್ನೆ ನಿಲ್ತಾರೆ ಯಾರಾದ್ರೂ ಕೂಡ ನಮ್ಮ ಕೆ ಆರ್ ಎಸ್ ಪಕ್ಷದಿಂದ. ಸೊ ನೀವು ಸಪೋರ್ಟ್ ಮಾಡ್ತೀವಿ ಅಂತಂದ್ರೆ ಯಾವುದೇ ತರ ಲಂಚ ಇಲ್ಲದೆ ನೀವು ನಿಮ್ಮ ಗ್ರಾಮ ಪಂಚಾಯತಿಗಳಲ್ಲಿ ಅಥವಾ ತಾಲೂಕ್ ಪಂಚಾಯತಿ ಇರ್ಬೋದು ಆರಾಮಾಗಿ ಕೆಲಸ ಮಾಡಿಸ್ಕೋಬಹುದು. ಇವತ್ತು ನೀವು ಹೋಗ್ತೀರಾ, ಒಂದು ತಾಲೂಕ್ ಪಂಚಾಯತಿ ಹೋಗ್ತೀರಾ, ಒಂದು ಪಿಂಚಣಿ ಮಾಡಿಸ್ಬೇಕು ಅಂತಂದ್ರೆ ಎಷ್ಟು ಸಾವಿರ ರೂಪಾಯಿ ದುಡ್ಡು ಕೊಡ್ತೀರಾ? ಎರಡರಿಂದ ಮೂರ್ ಸಾವಿರ ರೂಪಾಯಿ. ಅಲ್ಲ, ಒಂದು ಪಿಂಚಣಿ ಮಾಡಿಸ್ಬೇಕು ಅಂದ್ರೆ ಎರಡರಿಂದ ಸರ್ ನಾವು ಒಂದು ಕೂಲಿ ಕಾರ್ಮಿಕರು ಮಾಡಿಸ್ಕೊಡಿ, ಕೂಲಿ ಕಾರ್ಮಿಕರು ಕೂಡ ಲಂಚ. ಪ್ರತಿಯೊಂದಕ್ಕೂ ಒಂದು ರೇಷನ್ ಕಾರ್ಡ್, ಒಂದು ರೇಷನ್ ಕಾರ್ಡ್ ಆನ್ಲೈನ್ ಅಪ್ಲಿಕೇಶನ್ ಹಾಕೋದು ಕೂಡ ಲಂಚ. ಪ್ರತಿಯೊಂದಕ್ಕೂ ಲಂಚ ಲಂಚ ಲಂಚ. ಎಲ್ಲೋದ್ರೆ ಸ್ವಾಮಿ ಬಡವರು? ಇವತ್ತು ಬಡವರುಗಳ ಹತ್ರ ದುಡ್ಡು ತಿನ್ನಂಗೆ ಶ್ರೀಮಂತರ ಹತ್ರ ಯಾರು ತಿನ್ನಲ್ಲ. ಇವತ್ತು ಶ್ರೀಮಂತರು ಹೋದ್ರೆ ಮಾತ್ರ ಅಲ್ಲಿ ಏನಾಗ್ತದೆ, ಕೆಲಸಗಳು ಬೇಗ ಆಗ್ತದೆ. ಅದೇ ನಾವು ಬಡವರು ಹೋಗಿ ತಲೆ ಕೆರ್ಕೊಂಡು ನಿಂತ್ಕೋಬೇಕು ಹೊರಗಡೆ, ಏ ಅಲ್ಲಿ ಕುಂತ್ರಪ್ಪ ಅಂತಂದ್ರೆ ಅಲ್ಲಿ ಕುಂತಿರ್ಬೇಕು. ನಮ್ಗೆ ಹೋಗ್ತೀನಿ ಏನ್ ಮಾಡ್ತಾರೆ, ಚೇರ್ ಹಾಕಿ ಕುಂಸಲ್ಲ. ಅದೇ ಒಬ್ಬ ಶ್ರೀಮಂತ ಬರ್ಲಿ, ಏನ್ ಮಾಡ್ತಾರೆ ಅವ್ನ್ಗೆ, ಸರ್ ಕುಂತ್ಕೊಳ್ಳಿ ಸರ್, ಅವನ ಹತ್ರ ಒಂದ್ ರೂಪಾಯಿ ಲಂಚ ಇಸ್ಕೊಳ್ಳಲ್ಲ. ಯಾಕೆ ಸ್ವಾಮಿ ಅವನ ಹತ್ರ ದುಡ್ಡಿಲ್ವಾ? ಏನಕ್ಕೆ ಇಸ್ಕೊಳ್ಳಲ್ಲ ಅವ್ರ ಹತ್ರ? ಯಾಕಂತಂದ್ರೆ ಅವನ ಹತ್ರ ಅಧಿಕಾರ ಇರ್ಬೋದು, ದುಡ್ಡು ಇರ್ಬೋದು, ಆ ಮದದಿಂದ ಅವ್ರ ಹತ್ರ ದುಡ್ಡು ಕೇಳಲ್ಲ. ಅದೇ ನಾವು ಬಡವರು ಹೋಗ್ಲಿ, ಬಡವರು ಹೋದ್ರೆ ಏನ್ ಮಾಡ್ತಾರೆ, ಲಂಚ ಕೊಟ್ರೆ ಕೆಲಸ ಮಾಡುವಂತದ್ದು.
ಏಯ್ Shivakumar.
ಅದೇ ನಾವು ಕಾನೂನು ಅರಿವು ಬಗ್ಗೆ ತಿಳ್ಕೊಂಡಿತ್ತು ಅಂತಂದ್ರೆ ನಾವು ರಾಜಾರೋಷವಾಗಿ ನಾವು ಪ್ರಶ್ನೆ ಮಾಡುವಂತರಾಗ್ಬೇಕು. ನೀವೆಲ್ಲೇ ಹೋಗಿ ನೀವ್ ಎಲ್ಲಿ ತನಕ ಪ್ರಶ್ನೆ ಮಾಡಲ್ವೋ ಅಲ್ಲಿ ತನಕನೂ ಕೂಡ ನಮ್ಗೆ ಏನ್ ಮಾಡ್ಕೊತಾ ಇರ್ತಾರೆ, ದುರುಪಯೋಗ ಮಾಡ್ಕೊತಾನೆ ಇರ್ತಾರೆ. ನಾವ್ ಯಾವಾಗ ಕಾನೂನುಬದ್ಧವಾಗಿ ನಾವೇನು ಒಡೆಯೋದ್ ಬೇಡ ಸ್ವಾಮಿ, ಅವ್ರಿಗೆ ಬೈಯೋದ್ ಬೇಡ, ಅವ್ಯ ಶಬ್ದಗಳನ್ನ ಬಳಸೋದ್ ಬೇಡ. ಕಾನೂನು ಚೌಕಟ್ಟಲ್ಲಿ ಯಾ ಭಾರತದ ಸಂವಿಧಾನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನ್ ಸಂವಿಧಾನ ಕೊಟ್ಟಿದ್ರು ಆ ಚೌಕಟ್ಟಿನಲ್ಲಿ ನಾವು ಕಾನೂನಾತ್ಮಕವಾಗಿ ನಾವು ಅಧಿಕಾರಿಗಳನ್ನ ಪ್ರಶ್ನೆ ಮಾಡ್ಬೇಕು. ಹೇಳಿದ್ರೆ ಅಂತಂದ್ರೆ ನಾವು ಬೈದ್ಬಿಡೋದು, ಅವಾಚ್ಯ ಶಬ್ದಗಳನ್ನೆಲ್ಲ ಬೈದ್ಬಿಡೋದು ಮಾಡೋದು ಅವೆಲ್ಲ ಮಾಡಕ್ ಹೋಗ್ಬೋದು. ಕಾನೂನಾತ್ಮಕವಾಗಿ ನಮ್ಗೇನಿದೆ ಅದನ್ನ ಹೋರಾಟ ಪಡ್ಕೊಂಡು ನಾವೇನ್ ಮಾಡ್ಬೇಕು, ನಮ್ಮ ಸವಲತ್ತನ್ನ ನಾವು ಪಡ್ಕೋಬೇಕು. ನಾವೇನು ಹೋರಾಟ ಮಾಡ್ಲಿಲ್ವಾ, ನಾವು ಕೇಳಕ್ ಹೋಗ್ಲಿಲ್ವಾ, ಅವ್ರು ಯಾರು ಕೂಡ ಸ್ಪಂದಿಸಲ್ಲ. ನಾವ್ ಹೇಳೋದು ನಿಮ್ಗೆ ಏನಪ್ಪಾ ಅಂತಂದ್ರೆ, ಮುಂದಿನ ದಿನಗಳಲ್ಲಿ ನಮ್ಮ ಗುರುಸಿದ್ದವರು ಇರ್ಬೋದು, ರಾಘವೇಂದ್ರ ಇರ್ಬೋದು, ಯಾರ್ಯಾರು ಅಷ್ಟೇ ಇಲ್ಲಿ ನಮ್ಮ ಪಕ್ಷದ ಮೆಂಬರ್ನ ನೀವು ಗೆಲ್ಲಿಸ್ತೇವೆ ಅಂತಂದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ಗ್ರಾಮದಲ್ಲೂ ಕೂಡ ಬದಲಾವಣೆ ಆಗುತ್ತೆ. ಇಷ್ಟು ಹೇಳ್ತಾ ನಾನು ಮುಂದಿನ ಮಾತನ್ನು ನಮ್ಮ ಪ್ರಧಾನ ಕಾರ್ಯದರ್ಶಿಯಾದ ಗುರುಸಿದ್ದವರು ಮಾತಾಡಲಿಕ್ಕೆ ನಾನು ಕೊಡ್ತೀನಿ.